ನಮಸ್ಕಾರ ಕನ್ನಡಿಗರೇ ಇವತ್ತು ತುಂಬ ತುಂಬ ಇಂಪಾರ್ಟೆಂಟ್ ಮ್ಯಾಚು, ಯಾಕಂದರೆ RCB match.
ಮತ್ತು ಕನ್ನಡದ ಪ್ರೇಮಿಗಳೇ,
Of course ನಮ್ಮ ಬೆಂಗಳೂರಲ್ಲಿರೋ ಎಲ್ರಿಗೂ RCB ಫ್ಯಾನ್ಸ್ಗಳು ಹೆಚ್ಚಾಗೇ ಇರ್ತಾರೆ.
RCB.
ಬೆಂಗಳೂರಲ್ಲಿ ಅಷ್ಟೇ ಅಲ್ಲ, ಎಲ್ಲ ಕಡೆನೂ RCB fans ಜಾಸ್ತಿ ಇದ್ದಾರೆ. ಆ್ಯಸ್ ಯೂಶ್ವಲ್ ಗೆಲ್ತಾರೋ ಬಿಡ್ತಾರೋ ಫ್ಯಾನ್ಸ್ ಬೇಸಿಗೆ ಮಾತ್ರ ಏನು ಕಡಿಮೆ ಇರಲ್ಲ. ಸೊ ಇವತ್ತು ತುಂಬ important match RCB versus Sunrisers. So ಇವತ್ತು ನಮ್ಮ ಪ್ರಕಾರ ನಮ್ಮ prediction it's none other than RCB. RCBನೇ ಇವತ್ತು ವಿನ್ ಆಗೋದು.
Because ಅದು ಬಂದು ಚಿನ್ನಸ್ವಾಮಿ ಸ್ಟೇಡಿಯಮ್ಮು ನಮ್ಮ ಬೆಂಗಳೂರಲ್ಲೇ, ನಮ್ಮ ಬೆಂಗಳೂರೇ ವಿನ್ ಆಗೋದು.
ಓಕೆ, ಇವಾಗ ನಿನ್ನೆ ನಾವು ಹೇಳ್ದಂಗೆ ಆಫ್ಟರ್ನೂನ್ ಮ್ಯಾಚಲ್ಲಿ ಕೋಲ್ಕತ್ತಾನೇ ಗೆಲ್ತು ನಮ್ಮ ಪ್ರಿಡಿಕ್ಷನ್ ಪ್ರಕಾರ. ಬಟ್ ಆ್ಯಕ್ಚುಲಿ ಆದರೆ ಆಫ್ಟರ್ನೂನ್ ಮ್ಯಾಚಲ್ಲಿ ಒಂಚೂರು ಸ್ವಲ್ಪ ಅದೇ ಸಾರಿ ಸಂಜೆ ಮ್ಯಾಚಲ್ಲಿ ಒಂಚೂರು ಮಿಸ್ ಆಗೋಯ್ತು ನಮ್ಮ ಪ್ರಿಡಿಕ್ಷನು.
ರಾಂಗ್ ಆಗಿಲ್ಲ ಸಂಜೆ ಮ್ಯಾಚಲ್ಲಿ.
ಬಟ್ ಈ ಸಲ ಏನು ಮಿಸ್ ಆಗಲ್ಲ, RCB ಪಕ್ಕಾ ವಿನ್ ಆಗುತ್ತೆ.
ಇರಲಿ ಬಿಡು, ಏನು ಮಾಡೋಕ್ಕಾಗಲ್ಲ.
RCB ಪಕ್ಕ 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 ವಿನ್ ಆಗುತ್ತೆ. ಇವಾಗ ನಮ್ಮ ಟೀಮ್ ಮಾಡೋಣ ಬನ್ನಿ.
So this is our team.
ನೋಡಿದ್ರಲ್ಲ, ನಮ್ಮ ಟೀಮ್ ಕೂಡ ರೆಡಿ ಇದೆ. ಇವತ್ತು ಮ್ಯಾಚ್ ಮಿಸ್ ಮಾಡದೆ ನೋಡೋಣ ಇವತ್ತು.
ನಮ್ಮ ಪ್ರಿಡಿಕ್ಷನ್ ನಮ್ಮ ಬೆಂಗಳೂರು,
ಹೌದು, ಇವತ್ತು ನಮ್ಮ ಪ್ರೊಡಿಕ್ಷನ್ ಬೆಂಗಳೂರು ಕಡೆನೇ, ಇವತ್ತು ಅವರೇ ವಿನ್ ಆಗೋದು. ಸೊ ಹೀಗೆ ನಿಮ್ಮ ಸಪೋರ್ಟ್ ಕೊಡ್ತಾ ನಮ್ಮ ಕಪಲ್ಸ್ ಪ್ರೊಡಿಕ್ಷನ್ನ ಮಿಸ್ ಮಾಡದೆ ನೋಡಿ. ನಮ್ಮಿಂದ ಲಾಸ್ ಆದವ್ರಿಗೆಲ್ಲ ಒಂದು ದೊಡ್ಡ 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 ಸಾರಿ. ಹಾಗೆ ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹೇಗಿದ್ರು ನೀವು ನಮ್ಮ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀವಿ. ಯಾಕಂದರೆ ನಾವು ನಿಮ್ಮೂರ ಜೋಡಿ.
ನಮ್ಮ ನೆಚ್ಚಿನ ಬಂಧು ನೀವು.
ಸೊ ನಿಮ್ಮ ಸಪೋರ್ಟು, ಸಹಕಾರ, ಬೆಂಬಲ ಹೀಗೆ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.
Bye bye.